Hi guys and welcome back to my channel. ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ಆಲ್ಮೋಸ್ಟ್ ಫೋರ್ ತರ್ಟಿ ಆಗಿದೆ. ಸೊ ಏನಾದರೂ ಒಂದು ತಿನ್ನಬೇಕು ಅಂತ ಅನಿಸುತ್ತೆ ನೋಡಿ, ಮಳೆಗಾಲ ಚಳಿಗಾಲ ಬಂದರೆ ಸಂಜೆ ಟೈಮಲ್ಲಿ, ಮಳೆ ಬರೋ ಟೈಮಲ್ಲಿ ಏನಾದರೂ ತಿನ್ನೋಣ ಕುಡಿಯೋಣ ಅಂತ ಅನಿಸ್ತಾ ಇರತ್ತೆ ಮಾತ್ರ. ಸೊ ನಾನೇನು ಅಂದ್ಕೊಂಡೆ ಅಂದರೆ, ಸೋಮು ಬರೋ ಟೈಮಿಗೆ ಆರಾಮಾಗೆ ಅವ್ರಿಗೇನಾದರೂ ಬಿಸಿ ಬಿಸಿಯಾಗಿ ಮಾಡ್ಕೊಳ್ಳೋಣ ಅಂತ. ಅವ್ರಿಗೆ ಯೂಶ್ವಲಿ ಆಮ್ಲೆಟ್ ಕೇಳ್ತಾರೆ, ಅದ್ರ ಜೊತೆಗೆ ಬೇರೆ ಏನಾದರೂ ಮೆನು ಇದ್ದರೆ ನನಗೆ ಫೋನ್ ಮಾಡಿ ಹೇಳಿಬಿಡ್ತಾರೆ ಇದು ಮಾಡು ಅಂತ ಹೇಳಿ. ನನ್ನನ್ನು ಅಳಿಸೋಕ್ಕೆ ದಮ್ಮಿರುವಂಥ ಒಂದೇ ಒಂದು ಆಯುಧ ಅಂದರೆ ಈರುಳ್ಳಿ ಈರುಳ್ಳಿ ಮಾತ್ರ. ನಿನ್ನ ಏಜಿನ ಹುಡುಗಿ ನೀನು ಅಷ್ಟೇ, ತುಂಬ ಏನು ಅಳಲ್ಲ ಆ್ಯಕ್ಚುಲಿ. ನಿನ್ನ ಏಜಿನ ಹುಡುಗಿರು ಯಾರು ಗದ್ರಿದ ತಕ್ಷಣ ಗುಯ್ಯ ಅಂತ ಹತ್ಕೊಂಡ್ಬಿಡ್ತಾರೆ. ನನಗಂತೂ ಈರುಳ್ಳಿ ಕಟ್ ಮಾಡೋದಂದರೆ ತುಂಬಾ ತುಂಬ ಇರಿಟೇಷನ್ ಆಗುತ್ತೆ. ಬಟ್ ಕಟ್ ಮಾಡೋದಕ್ಕೆ ಇಷ್ಟ, ಆದರೆ ಕಣ್ಣಲ್ಲಿ ನೀರು ಬರುತ್ತೆ ಅಂತ ಒಂದು <laughs> ಇರಿಟೇಷನ್ ಅಷ್ಟೇ ನನಗೆ. ಸೊ ಇವಾಗ ಏನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ರಾತ್ರಿಗೆ ಬಾಂಬೆ ಬಜ್ಜಿ ನೀವು ಕೇಳಿರ್ತೀರ, ಬಾಂಬೆ ಬಜ್ಜಿ ಅಂತ ಮಾಡ್ತಾರಲ್ಲ, ಅದನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ಸೋ ಸಂಜೆಗೆ ಸೋಮುಗೆ ಒಂದು ಆಮ್ಲೆಟು ಮತ್ತು ಪಾಪಣಿಗೆ ಎರಡು ಮೊಟ್ಟೆ, ಅದಾದಮೇಲೆ ನನಗೆ ಪ್ರಿಯಾಂಗೆ ಒಂದು ಸ್ವಲ್ಪ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನಾಗುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಓಕೆನಾ? ಕಡಲೆಕಾಳನ್ನು ಕೂಡ ನೆನೆಸಿದ್ದೆ ನಾನು, ಅದಕ್ಕೆ ಅದನ್ನು ಸ್ವಲ್ಪ ಕಡಲೆಕಾಳು ಉಸ್ಲಿ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡೆ ಒಂದು ಬಟ್ಲು. ನಾನು ಅವಾಗವಾಗ ಮಾಡ್ತಾಯಿರ್ತೀನಿ, ನನಗೆ ಕಡಲೆಕಾಳು ಉಸ್ಲಿ ಅದೆಲ್ಲ ತುಂಬ ಇಷ್ಟ ಆಗುತ್ತೆ. ಸೊ ಸಂಜೆ ಟೈಮಿಗೆ ಏನಾದರೂ ತಿನ್ನೋದು ಅಭ್ಯಾಸ ಆಗಿಬಿಟ್ಟಿದೆ, ಸ್ಕೂಲ್ ಟೈಮಿಂದನೂ ಅಭ್ಯಾಸ ಆಗಿದೆ. ಅಟ್ಲೀಸ್ಟ್ ಏನಾದ್ರು ಒಂದು ಫ್ರೂಟ್ಸ್ ಅಥವಾ ಏನಾದ್ರು ಒಂದು ತಿನ್ನಬೇಕು, ಅದು ಆ ಥರ ಅಭ್ಯಾಸ ಆಗೋಗ್ಬಿಟ್ಟಿದೆ ನನಗೆ. ಮಳೆಗಾಲದಲ್ಲಂತೂ ಬಿಸಿ ಬಿಸಿ ಏನಾದ್ರು ತಿನ್ನೋಣ ಅನಿಸುತ್ತೆ, ಅಗೇನ್ ಆಯಿಲು ಎದ್ವಾ ತದ್ವಾ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ತುಂಬ ಅವಾಯ್ಡ್ ಮಾಡ್ತೀನಿ ನಾನು ಸಂಜೆ ಟೈಮು ಈ ಕರೆದಿದ್ದೆಲ್ಲ ಐಟಮ್ಸ್ನ ತಿನ್ನೋದು ಅಂತ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಅದಕ್ಕೆ ನಾನು ಈ ಇದು ಕ್ಯಾಲಿಫೋರ್ನಿಯಾ ಬರಿಟೋ ಇದೆಯಲ್ಲ, ಅದಕ್ಕೆ ಹೋಗ್ಬಿಡ್ತೀವಿ ಬೆಸ್ಟ್. ನಾನು ಸೋಮು ಇವಾಗ ಸೆವೆನ್ ಲೇಯರ್ ಚಿಪೋಟ್ಲೆ ಆ ಥರದ್ದು ಏನಾದ್ರು ತೊಗೊಂಬಿಟ್ರೆ very very less oil. So ಅದನ್ನು ಅಟ್ಲೀಸ್ಟ್ ನಾವು ಮನೇಲಿ ಮಾಡೋದಕ್ಕೂ ಏನೋ ಅಷ್ಟೇ ಕಷ್ಟ ಖರ್ಚಾಗತ್ತೆ, ಅದಕ್ಕೂ ಅಷ್ಟೇ ಆಗುತ್ತೆ ಅಂತ. ಅದಕ್ಕೂ ಅಷ್ಟೇ ಆಗಲ್ಲ, G S T G S T ಎಲ್ಲ ಆ್ಯಡ್ ಆಗುತ್ತೆ, ಜಾಸ್ತಿನೇ ಆಗುತ್ತೆ ಸ್ವಲ್ಪ. ಬಟ್ ಒಳ್ಳೆ ಇದನ್ನ ಮೇಂಟೈನ್ ಮಾಡಿ ಕೊಡ್ತಾರಲ್ಲ ಆಯಿಲಿಂಗಿಂದೆಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪ ಸಂಜೆ ಟೈಮ್ ಅಲ್ಲೇ ತಿನ್ನೋದಕ್ಕೆ ಟ್ರೈ ಮಾಡ್ತಿರ್ತೀವಿ ನಾನು ಮತ್ತು ಸೋಮು ಅವ್ರ ಮನೇಲಿದ್ದಾಗ. ಅವ್ರಿಗೆ ಹೈಬ್ರಿಡ್ ಮೂಡ್ ಇರೋದ್ರಿಂದ ಅವ್ರು ಯಾವಾಗ ಮನೇಲಿರ್ತಾರೆ ಅವಾಗ ಕರ್ಕೊಂಡು ಹೋಗ್ತಾರೆ. ಆಫೀಸ್ಗೆ ಹೋದಾಗ ಆಫೀಸು ಅಷ್ಟೇ, ಇನ್ನೇನಿಲ್ಲ. ಅದು ಯಾವಾಗ ಅಂತ ಹೇಳೋದಕ್ಕಾಗಲ್ಲ. ಸೋಮು ಚಪಾತಿ ಮತ್ತು ಎಗ್ ಬುರ್ಜಿ ಬೇಕು ನಂಗೆ ಆಫೀಸಿಂದ ಬಂದು ಅಂತ ಹೇಳಿದ್ರು, ಅದಕ್ಕೆ ಮಾಡ್ತಾಯಿದ್ದೀನಿ ಇವಾಗ.
ವಾಪಸ್ ಅವನೊಂದು ಡೈರಿ ಬರ್ದಿರ್ತಾನೆ ವಿಚಿತ್ರ ವಿಚಿತ್ರವಾಗಿ.
ಹ್ಞೂ ಎಗ್ ಬುರ್ಜಿ ಮಾಡ್ತಾಯಿದ್ದೀನಿ ಇವಾಗ. ಸೊ ಫೈನಲ್ ಆಗಿ ಸೋಮು ಬರೋ ಅಷ್ಟರಲ್ಲಿ ನಾನು ಎಗ್ ಬುರ್ಜಿನ ಮಾಡಬೇಕು. ಸೊ ನೋಡಿ ಹಿಂಗೆ ಆಗ್ತಾ ಇದೆ ಇವಾಗ. ಇದು ಇವಾಗ ಆಲ್ಮೋಸ್ಟ್ ಅರ್ಧ ಬೆಂದಿದೆ. ಸೊ ನಾಲ್ಕು ಮೊಟ್ಟೆ ತೊಗೊಂಡಿದ್ದೀನಿ, ಸೊ that ಮೂರು ಜನಕ್ಕೆ ಸಾಕಾಗತ್ತೆ ನಾಲ್ಕು ಮೊಟ್ಟೆ. ಒಂದೊಂದೇ ಮೊಟ್ಟೆನ ನಾನು ಇವಾಗ ಕಮ್ಮಿ ಉರಿಯಲ್ಲಿ ಇಟ್ಬಿಟ್ಟು ಏನು ಮಾಡ್ತೀನಿ ಅಂದರೆ ಹಾಕ್ತೀನಿ. ಹತ್ರ ಬಾ, ತೋರಿಸ್ತೀನಿ. ಹೈಟ್ ಇಟ್ಕೋಬೇಕು, ಹಂಗೆ ತೋರಿಸ್ಬಾರ್ದು. ಹ್ಞೂ ಹ್ಞೂ ನಾಲ್ಕು ಮೊಟ್ಟೆ ಇದನ್ನು ಹಾಕಿ ಹೋಗ್ಬೇಕು. ಎಗ್ಗನ್ನ ಮಿಕ್ಸ್ ಕೊಟ್ಟರೆ ಸಾಕು, ಆಮೇಲೆ ಒಂದೇ ಸರಿ ಮಿಕ್ಸ್ ಮಾಡ್ಬೋದು. ಆಲ್ರೆಡಿ ನಾನು ಉಪ್ಪೆಲ್ಲ ಹಾಕಿದ್ದೀನಿ, so no need to add extra salt ಅಥವಾ ಏನು ಬೇಡ, ಅವಶ್ಯಕತೆ ಇಲ್ಲ. ತುಂಬ ಸ್ಮ್ಯಾಶ್ ಆದರೆ ಎಗ್ಗು ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ಎಗ್ ಯಾವಾಗಲೂ ಸ್ವಲ್ಪ ಸಿಗಬೇಕು ಬಾಯಿಗೆ, ಅವಾಗ ಚೆನ್ನಾಗಿರುತ್ತೆ. ನಂದು ಮಾಡು, ಅವ್ರದ್ದು ಮಾಡು. ಸೊ ಇವಾಗ ಚಪಾತಿ ಮಾಡಬೇಕು. ಅದಕ್ಕೆ ಮುಂಚೆ ಇದನ್ನು ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಚಪಾತಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಇದು ಆನ್ ಮಾಡಿದ್ರೆ ಸೌಂಡೇ ಕೇಳಿಸಲ್ಲ. ಹೇಳೋವರೆಗೂ ಆಯ್ತಾ? ಓಕೆ, ಸೊ ಚಪಾತಿಗೆ ಹಿಟ್ಟಿಟ್ಕೊಂಡಿದ್ದೀನಿ ಇವಾಗ. ಇದು ಬರೀ ಸೋಮುಗಷ್ಟೇ, because ನಾವು ಮಧ್ಯಾಹ್ನ ಊಟ ಮಾಡಿರ್ತೀವಿ, ಅವ್ರು ಬಂದಿದ ತಕ್ಷಣ ಏನಾದ್ರು ಕೇಳ್ತಾರೆ ಅಂತ ನಾನು ಮಾಡ್ತಾ ಇದ್ದೀನಿ ಅಷ್ಟೇ. ನನಗೇನು ಚಪಾತಿ ತಿನ್ನಬೇಕು ಅಂತ ಅನ್ನಿಸ್ತಿಲ್ಲ, ಹಾಗಾಗಿ ಸಿಂಪಲ್ಲಾಗೆ ಮಾಡ್ಕೊತಾ ಇದ್ದೀವಿ. ಚಪಾತಿಗೆ ನಾನೇನು ಸಾಲ್ಟ್ ಆ್ಯಡ್ ಮಾಡೋದಕ್ಕೆ ಹೋಗಲ್ಲ, ಯಾಕಂದರೆ ಅದರೊಳಗೆ ಇರುತ್ತೆ, ಹಾಗಾಗಿ ನಾನು ಸಾಲ್ಟ್ ಆ್ಯಡ್ ಮಾಡೋದಕ್ಕೆ ಹೋಗಲ್ಲ. ಓಕೆನಾ? ಮಾಡು ಮಾಡು ಚಿನ್ನ, ಅಲ್ಲೋಡಲ್ಲಿ ಅಲ್ಲೋಡಲ್ಲಿ ನೋಡಿ ಸೀದಾ ಹೆಂಗೆ ಎದ್ದಿ ಬಂದಿದ್ದಾಳೆ. ಎದ್ಬಿಟ್ಟು ಜೋಲಿಯಿಂದ ಆರಾಮಾಗಿ ನಡ್ಕೊಂಡು ಬರ್ತಾ ಇದ್ದಾಳೆ. ಯೂಶಲಿ ಐದು ಗಂಟೆ ಐದು ಗಂಟೆ ಐದುವರೆಗೆಲ್ಲ ಅವಳ್ದು ಎದ್ಬಿಡ್ತಾಳೆ. ಬಾ ಬಂಗಾರ, ಹ್ಞೂ ಬಂಗಾರ, ನೀ ಯಾಕೆ ಕುಡಿತೀಯ? ಹ್ಞೂ ನೀ ಯಾಕೆ ಕುಡಿ? ಮುತ್ತ ಕೊಡು ಅಮ್ಮಂಗೆ, ಮುತ್ತ ಕೊಡು ನನಗೆ. ಅಯ್ಯ ಮುತ್ತ ಕೊಡು ಅಮ್ಮಂಗೆ, ಮುತ್ತ ಕೊಡು. ಹ್ಞೂ ಇಳಿ ಕೆಳಗೆ. ಅಯ್ಯೋ ಅಯ್ಯೋ ಅಯ್ಯೋ.
ತಸ
ತಸ ಹಾಯ್ ಹೇಳು. ಹಾಯ್ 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 ಅನ್ನ, ಹಾಯ್ ಅನ್ನ ಬಂಗಾರ, ಹಾಯ್ ಅನ್ನ ಬಂಗಾರ, ಮುತ್ತ ಕೊಡು. ಸೊ ಒಂದು ನಾಲ್ಕು ಚಪಾತಿ ಆಗುತ್ತೆ. ಪಾಪಣಿಗೆ ಒಂದು ಮಾಡಿಬಿಡ್ತೀನಿ, ಪುಟಾಣಿದು. ಸೋಮು ಫೋಲ್ಡೆಡೇ ಬೇಕು, ನಾರ್ಮಲ್ ತಿನ್ನೋದೇ ಇಲ್ಲ ಅವರು. ಲಟ್ಟಂಗಿ ಅಲ್ಲವಾ? ಲಟ್ಟಂಗಿ ಎಲ್ಲ ಹಾಕಿದ್ರೆ
ರತನಿಗೆ.
ಹ್ಞೂ ಐತೆ. ಹ್ಞೂ.
ನಾನು ಏನು ಮತ್ತು ತುಂಬ ಜನ ಕೇಳ್ತಾ ಇದ್ದೀರಾ, ನೀವು ಸಣ್ಣ ಆಗಿದ್ದೀರಾ ಅನಿಸ್ತಾ ಇದೆ ಅಂತ. ನನಗೇನೋ ಹಂಗೆ ಅನಿಸಲ್ಲ, ಯಾಕಂದರೆ ನಾನು ಫಿಫ್ಟಿ ತ್ರೀ ಇದೆ, ಫಿಫ್ಟಿ ತ್ರೀನೇ ಇದ್ದೀನಿ ಇವಾಗ್ಲೂ. ನನ್ನ ಪ್ರೆಗ್ನೆನ್ಸಿನಲ್ಲಿ ನಾನು ಫಾರ್ಟಿ ನೈನ್ ಆಗಿದ್ದೆ, ಅಂದರೆ ನಾನು ಡಿಕ್ರೀಸ್ ಆಗಿದ್ದೆ, ವೆಯ್ಟ್ ಗೇನ್ ಆಗಿರಲಿಲ್ಲ ನಾನು. ಅದಾದಮೇಲೆ ಪಾಪು ಆದಮೇಲೂ ನಾನು ಅಷ್ಟೇ ಇದ್ದೆ, ಫಾರ್ಟಿ ನೈನ್ ಅಷ್ಟೇ ಇದ್ದೆ. ಅದಾದಮೇಲೆ ನಾನು ಈಗ ಒಂದು ಫಾರ್ಟಿ ಫಾರ್ಟಿ ನೈನ್ ಅಲ್ಲ, ಸಾರಿ ಫಿಫ್ಟಿ ತ್ರೀ ನಂದು ನಾರ್ಮಲ್ ವೆಯ್ಟು, ಮುಂಚೆಯಿಂದನೂ ನಾರ್ಮಲ್ ವೆಯ್ಟು. ನನ್ನ ಪ್ರೆಗ್ನೆನ್ಸಿನಲ್ಲೇ ವೆಯ್ಟು ನಾನು ಪುಟ್ ಆನ್ ಆಗಿಲ್ಲ ಹೇಳಬೇಕಂದ್ರೆ. ಇವಾಗ ಫಿಫ್ಟಿ ತ್ರೀ ಕರೆಕ್ಟಾಗಿದ್ದೀನಿ ಅಂತ ನನಗನ್ಸುತ್ತೆ. ಅಂದರೆ ನಾನು ವೆಯ್ಟ್ ಗೇನೂ ಆಗಿಲ್ಲ ಮತ್ತು ನಾನು ವೆಯ್ಟ್ ಲಾಸ್ ಕೂಡ ಆಗಿಲ್ಲ. ಬಟ್ ಒಂದೊಂದು ಡ್ರೆಸ್ಸಲ್ಲಿ ಒಂದೊಂದು ಥರ ಕಾಣ್ತೀನಿ, ಅದು ಮಾತ್ರ ಕರೆಕ್ಟು. ಒಂದೊಂದು ಸರಿ ಒಂದೊಂದು ಲೂಸಾಗಿರೋ ಡ್ರೆಸ್ ಹಾಕ್ಕೊಂಡ್ರೆ ಏನೋ ತೆಳ್ಳಗಾಗ್ಬಿಟ್ಟಿದ್ದೀನಿ ಅನ್ನೋ ಥರ ಅನಿಸ್ತೀನಿ. ಒಂದೊಂದು ಟೈಟಾಗಿರೋ ಡ್ರೆಸ್ ಹಾಕ್ಕೊಂಡ್ರೆ ಓ ದಪ್ಪ ಆಗ್ಬಿಟ್ಟಿದ್ದಾಳೆ ಇವಳು ಅನ್ನೋ ಥರ ಅನಿಸುತ್ತೆ ಅಷ್ಟೇ. ಡ್ರೆಸ್ ಮೇಲೆ ಡಿಪೆಂಡ್ ಆಗುತ್ತೆ. ಸ್ಯಾರಿ ಎಲ್ಲ ಉಟ್ಕೊಂಡಾಗ ಪರ್ಫೆಕ್ಟಾಗಿ ಕಾಣ್ತೀನಿ ಮಾತ್ರ ಹಾಗೆ.
ಕನ್ನಡಿ ಕನ್ನಡಿ.
ಹಾಂ ಸುಟ್ಬಿಡೋಣ ಬೇಗ ಬೇಗ. ನೋಡಿ ಈ ಥರ ಮಾಡ್ತವೆ ಮಕ್ಕಳು. ಹಿಂಗೆ ಮಾಡಿದ್ರೆ ಹೆಂಗೆ ನಾವು ಮಾಡೋದು ಅಡುಗೆ ಮನೇಲಿ ಕೆಲಸ. ಬಟ್ ನಾನಂತೂ ಬಿಡಲ್ಲ, ಅವಳ ಹತ್ರ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅವಳೊಂದು ದೂರನೇ ತಳ್ತೀನಿ. Because ಅವಾಗ ಸುಮ್ಮನೆ ಅಳ್ತಾವೆ ಅಂತ ಹೇಳ್ಬಿಟ್ಟು ಆಮೇಲೆ ಇಲ್ಲೇನೋ ಆದಮೇಲೆ ಅಳೋದ್ರಲ್ಲಿ ಏನು ಅರ್ಥ ಇಲ್ಲ ಅಲ್ವಾ. ಅದಕ್ಕೆ ನಾನು ಏನು ಮಾಡ್ಬಿಡ್ತೀನಿ, ದಬ್ಬಿಡ್ತೀನಿ, ಎಳ್ಕೊಂಡೋಗಿ ದರ ದರ ಅಂತ ಅಲ್ಲಿ ಬಿಟ್ಬಿಡ್ತೀನಿ ಆ ಕಡೆ ಅವಳನ್ನ. ಆ ಥರ ಹತ್ರ ಅಳ್ಳಿ ಪರವಾಗಿಲ್ಲ ಅಂತ. ಸೋಮನು ಬೈತಾರೆ ಯೂಶ್ವಲಿ ಅಡುಗೆ ಮನೆಗೆ ಸೇರಿಸ್ಬೇಡ ಅವಳನ್ನ ಅಂತ ಬೈತಾ ಇರ್ತಾರೆ. ಫೈನಲಾಗಿ ಚಪಾತಿ ಎಲ್ಲ ಮಾಡಿದ್ದೀನಿ. ಸೊ ಖಂಡಿತವಾಗ್ಲೂ ಶೇಪಲ್ಲಂತೂ ಇರಲ್ಲ, ಎಲ್ಲೋ ಒಂದೊಂದು ಅಪರೂಪಕ್ಕೆ ಶೇಪ್ ಬಂದ್ಬಿಡುತ್ತೆ. ನಾರ್ಮಲಾಗಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ, ಬಟ್ ಇದು ಇದು ಫೋಲ್ಡೆಡ್ ಅಂದರೆ ಸ್ವಲ್ಪ ಹಿಂಗೆ ಬರುತ್ತೆ. ಸಂಜೆಗೆ ರೆಡಿಯಾಗಿದೆ ಚಪಾತಿ, ಮೊಟ್ಟೆ ಪಲ್ಯ ಮತ್ತು ಕಡಲೆಕಾಳು ಉಸ್ಲಿ. ಇವಾಗ ಹೇಳಿ ಹೆಂಗಿದೆ?
ಸೂಪರ್. ಬಂದಿದ ತಕ್ಷಣ ತಿನ್ನಕ್ಕೆ ಸೂಪರ್ ಅನಿಸಿದೆ.
<laughs> ಆಫೀಸಿಂದ ಬಂದ ತಕ್ಷಣ
ಹ್ಞೂ
ಉಸ್ಲಿ ಚೆನ್ನಾಗಿದೆಯಾ?
ಹ್ಞೂ ಸೂಪರ್.
<laughs> ಫಸ್ಟ್ ಮಳೆ ತೋರಿಸ್ಬೇಕು, ಮಳೆ ತೋರಿಸ್ತೀನಿ ಕೊಡಿ.
ಧನಂಜಯ ಅವರು
ಮಳೆ
ಅಂದ್ರೆ ಇಲ್ಲ, ನಾವು ಯೂಶಲಿ ಆಕ್ಟರ್ಸ್ we are dependent. ನಮ್ಗೆ ಯಾರೋ ದುಡ್ಡು ಹಾಕ್ಬೇಕು, ಯಾರೋ ಬರೀಬೇಕು, ಯಾರೋ ನಿರ್ದೇಶನ ಮಾಡಬೇಕು. ಎಲ್ಲವೂ ಚೆನ್ನಾಗಾದಾಗ ನಾವೇನೇ ಪರ್ಫಾರ್ಮ್ ಮಾಡಿದ್ರು ಎಲ್ಲವೂ ಚೆನ್ನಾಗಾದಾಗ ಅಷ್ಟೇ ಅದಕ್ಕೆ ಒಂದು ಜಸ್ಟಿಫಿಕೇಶನ್ ಸಿಗಕ್ ಸಾಧ್ಯ ಅಥವಾ ನಾವು ಮುಂದಕ್ಕೆ ಹೋಗಕ್ ಸಾಧ್ಯ. ಆ ಡಿಪೆಂಡೆನ್ಸಿ ಇಲ್ಲದೆ ಎಲ್ಲವನ್ನೂ ತಾವೇ ಮಾಡ್ಕೊಂಡು ಆ, ಬರೋದಿದೆಯಲ್ಲ, ಅದು ತುಂಬಾ ಕಷ್ಟದ ಕೆಲಸ.
ಸಾಕು ಬಾ ಚಿನ್ನಿ, ಈ ಕಡೆ ಬಾ, ಸಾಕು ಬಾ.
ನಿರ್ದೇಶಕನ ಕೆಲಸ ತುಂಬಾ ಕಷ್ಟದ ಕೆಲಸ.
ಓಯ್
ಅದನ್ನ ಮಾಡ್ಕೊಂಡು ಅವರು ಒಂದೊಂದು ಎಕ್ಸಾಂಪಲ್ ಸೆಟ್ ಮಾಡಿದ್ದಾರೆ. ಅದು ನಂಗೆ ತುಂಬಾ ಇಷ್ಟ. ಇವತ್ತು ನಾವೆಲ್ಲ ನಿರ್ಮಾಣಕ್ಕೆ ಇನ್ನೊಂದಕ್ಕೆ ಕೈ ಹಾಕಿ ಏನೋ ಒಂದು ಪ್ರಯತ್ನ ಮಾಡ್ತಿದೀವಿ ಅಂದ್ರೆ ಅದಕ್ಕೆ ಅವ್ರ inspiration.
ಇದು ಸೌಂಡ್ ಮ್ಯೂಟ್ ಮಾಡು, ಸೌಂಡ್ ಮ್ಯೂಟ್ ಮಾಡು. ಅಲ್ಲಿದೆ.
So sweet, thank you, thank you, thank you so much Dhananjay. ಪ್ರಶ್ನೆ, ನಮ್ಮ ಸುದೀಪ್ ಸರ್ ಅವರ ಹೀರೋ ಫೇಸ್ ಇಷ್ಟನಾ, ವಿಲನ್ ಫೇಸ್, ಯಾವ ಫೇಸ್ ಇಷ್ಟ?
ಫುಲ್ ಮ್ಯೂಟ್ ಮಾಡು. ಚೂರು ಕೊಡು. ಹಾ ಸಾಕು. ಚಿನ್ನಿ ಚಿನ್ನಿ ಸಾಕು ಬಾ.
ಯಾರ್ದದು ಟೀ ಶರ್ಟು?
ಗೌರಮ್ಮ ಇಟ್ಟಿದ್ದಾರೆ.
ಹಾ, ತಲೆ ಇಲ್ಲ, ಅದು ನಂದು ಹೊಸ ಟೀ ಶರ್ಟ್ ಅದು. ಮತ್ತೆ ವಾಷಿಂಗ್ ಮಿಷಿನ್ ಹಾಕಿ ಒಗಿಬೇಕು ಅದನ್ನ. ಪೈಪ್ ಏನಾರ ಬ್ಲಾಕ್ ಆದ್ರೆ ಅಷ್ಟೇ, ಮುಗೀತು ಕತೆ.
ಚಿನ್ನು
ತೆಗಿಬೇಡ, ತೆಗಿಬೇಡ, ಅಲ್ಲ ತೆಗ್ದ್ಬಿಡು. ಹಿಂಗೆ ನೀರು ಹೋಗ್ಲಿ.
ಹಾ ಹಂಗ್ ಮಾಡು ಹಂಗ್ ಮಾಡು. ಹಾ ಸಾಕ್ ಬಿಡು ಸಾಕು.
ಹಾ, ನಾನು ನಾನೇ ಇಟ್ಟಿರೋದು ಹಂಗೆ ಅಮ್ಮ. ಆನೆಬಲ್ ಮಳೆ ನೆನೆದ್ರೆ ಹಿಂಗೆ ಇರುತ್ತೆ.
ಆನೆಬಲ್ಲ ಮಾಡ ಇದ್ ನೋಡಿ ಹೆಂಗ್ ಕುಣಿತಿದೆ. ಚಿನ್ನಮ್ಮಿ ಎಲ್ ನೋಡಲ್ಲಿ, ಅಲ್ಲಿ ನೋಡಲ್ಲಿ. ಅವಳು ಹಿಂಗ್ ಕಾಲಿಂಗ್ ಅಂತಳಲ್ಲ ಸೋಮು, ಇವಳು ಹಂಗೆ ಅಂತಳ ನೋಡು. ನೋಡಿ ಕ್ವಾಲಿಟಿ ಚೆನ್ನಾಗಿದೆ, ಒಂಚೂರು ಹಾಳಾಗಿಲ್ಲ ನೋಡು. ಇಬ್ರು ಫುಲ್ಲು ಮಳೇಲಿ ಕುಣಿತಾ ಇದಾರೆ. ನನ್ ಮಗ್ಳು ಆಲ್ರೆಡಿ ಒಂದ್ ರೌಂಡ್ ನೆಂದು ಮೇಲ್ಗಡೆ ಬಟ್ಟೆ ಚೇಂಜ್ ಮಾಡ್ಕೊಂಡ್ ಬಂದಿದ್ದಾಳೆ, ಇನ್ನೂ ಕುಣಿತಾ ಇದ್ದಾಳೆ. ಸಂಜೆ ಬಂದಿದ್ರೆ ಚೆನ್ನಾಗಿರೋದು, ಇವಾಗ ಕತ್ಲಾಗೋಗ್ಬಿಡ್ತು. ನಮ್ ಪ್ರಿಯಾ ನೋಡಿ ಫುಲ್, ನಮ್ ಪ್ರಿಯಂಗ್ ಫುಲ್ ಖುಷಿ ಮಳೆ ಬಂದ್ಬಿಟ್ರೆ. ಏನ್ ಪ್ರಿಯಾ?
ಹಾ ಅಕ್ಕ.
ಜೋರಾಗಿ ಬರ್ತಿದೆ ಮಳೆ ಮಾತ್ರ, ಬಟ್ ಗೊತ್ತಾಗ್ತಿಲ್ಲ ಅಷ್ಟೇ. ಹ್ಮ್ ಮಾಡಿದ್ದೀನಿ ನೋಡಿ. Forty k ನನ್ನ ಗಂಡನೇ ಕಟ್ ಮಾಡಿಸ್ಲಿಲ್ಲ ಕೇಕು. ಅಂದರೆ ಅವರು ಸ್ವಲ್ಪ ಫಿಫ್ಟಿ ಹಂಗ ನಾನೇ ಹೇಳಿದ್ದೆ, ಹಾಂ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು.
ಹಾಂ ಬ್ರೋ. ಹ್ಞೂ ಫಿಫ್ಟಿ ಕೆ ಆದಾಗ ಜೋರಾಗಿ ಮಾಡ್ತಾರೆ.
ಇದೆಲ್ಲ ಯಾವ ಥರ ಹೋಗಿದ್ರಿ ಇವರು?
ಪರವಾಗಿಲ್ಲ, ಬನ್ನಿ ಮ್ಯಾಮ್. ಇವ್ರು ನನ್ನ ತಂಗಿ, ದೊಡ್ಡಮ್ಮನ ಮಗಳು. ಹ್ಞೂ.
Thank you. Somu Somu ಅಣ್ಣ ಇದ್ದಾರ ನೋಡ್ಕೊಂಬ. ಸೋಮು ಕೇಕ್ ತಗೊಂಡು ಬಂದಿದ್ದಾರೆ ಫಾರ್ಟಿ ಕೆಗೆ. ಸೊ ಇವರು ಹಾಯ್ ಹೇಳಿ ಶಶಿ ಫಸ್ಟ್.
Hi ma'am.
<laughs> So ಇವ್ರು ಬಂದು ನನ್ನ ಸ್ಟೂಡೆಂಟು, ಇವರು ಅವ್ರ ಸಿಸ್ಟರು. <laughs> ಇವ್ರನ್ನ ನಾನು ಇವತ್ತೇ ನೋಡ್ತಿರೋದು. Thank you so much Shashi.
Welcome ma'am.
<laughs> Forty ಕೆಗೆ <laughs> ತಗೊಂಬಾಣ ಕಟ್ ಮಾಡೋಣ. ಸೋಮು ಬರ್ತಾರಂತ, ಬರ್ತಿದಾರಾ? ಅವ್ರು ಫುಲ್ ತಲೆಗೆ ಎಣ್ಣೆ ಹಚ್ಕೊಂಡ್ಬಿಟ್ಟವ್ರೆ.
ಹೌದಾ?
ಹಾಂ, ಎಣ್ಣೆ ಹಚ್ಕೊಂಡ್ರೆ ಯೂಶಲಿ ಎಲ್ಲೂ ಜಾಸ್ತಿ ಬರಲ್ಲ.
ಮ್ಯಾಚ್ ಬಾಕ್ಸ್ ಹೋಗೋಣ.
ಎಲ್ಲಿದೆ ಗೊತ್ತಾ? ಮತ್ತೆ ಇನ್ನೇನು ಶಶಿ ಸಮಾಚಾರ?
ಏನು ಇಲ್ಲ ಮ್ಯಾಮ್, ಹೇಳ್ಬೇಕೆಲ್ಲ.
ಪಾಪ ಮಲ್ಕೊಂಬಿಟ್ಟವಳೆ.
ಹ್ಞೂ. ಅವಳು
ಇವ್ರು ಇಲ್ಲಿ ಬಂದಾಗ ಹೆಂಗಿದ್ಲು ಕೇಳಿ ಅವಳು.
ಹ್ಞೂ ಇಷ್ಟೇ. ಅವಳು ಎತ್ಕೊಳಕ್ಕೂ ಭಯ ಪಡ್ತಿದ್ದೆ ನಾನು, ಚಿಕ್ಕ ಮಗು, ತುಂಬ ಚಿಕ್ಕ ಮಗು ಇತ್ತು.
ಹೌದು, ಇನ್ನು ಟೂ ಆ್ಯಂಡ್ ಹಾಫ್ ಮಂತ್ ಇದ್ಲು ಅಷ್ಟೆ.
ಹ್ಞೂ, ತುಂಬ ಚಿಕ್ಕ ಮಗು ಇದ್ದಾಗ.
ಹಾಂ ಹಾಂ ಮಾಡೋಣ.
ಹ್ಞೂ, ಬನ್ನಿ ಬ್ರೋ, ಬರಲ್ವಾ ಈಗ?
ಸೋಮು ಸೋಮು ಬ್ಯುಸಿ ಇದ್ದಾರೆ ಮೋಸ್ಟ್ಲಿ. ಅವ್ರು ಬಂದ್ಮೇಲೆ ಮಾಡೋಣ, ಇಲ್ಲಾಂದ್ರೆ ಹಾಂ
ಹ್ಞೂ, ಬರಲಿ ಮಾಡಿ. ಬರ್ತಿದ್ದೆ, ಬನ್ನಿ ಬ್ರೋ.
ಹಾಂ, ಇದು ಟೇಬಲ್ ಇಡಲ್ಲ ಒಂಚೂರು.
ಹ್ಞೂ, ಟೇಬಲ್ ಇಟ್ಬಿಡಿ.
ಹಾಂ ಟೇಬಲ್ ಇಟ್ಕೊಳ್ಳೋಣ.
ಇದು ಹಿಡ್ಕೊ.
ಹಾಂ ಬಾರ ಈ ಕಡೆ ಬುಜ್ಜಿ,
ಬಿಡು, ಜಾಗ ಬಿಡು ಪಾಪ.
ಬಿಡು ಬುಜ್ಜಿ.
ಬೈ ಕಡೆ ಕಿಕಿ, ಸಾರಿ ಬುಜ್ಜಿ.
ಹ್ಞೂ ಬುಜ್ಜಿ.
ಅವನು ಸೈಲೆಂಟ್ ಆಗ್ಬಿಟ್ಟವಳು ಅವಳು.
ಹ್ಞೂ, ಕೀಕಿ ಫುಲ್ ಸೈಲೆಂಟ್ ಆಗ್ಬಿಟ್ಟಿದ್ದಾರೆ.
Thank you so much, great.
ಬನ್ನಿ.
ಬನ್ನಿ.
ಲೈಕ್ ಏನು ನಿಮಗೆ ಹೇಗೆ ಹೇಳ್ಬೇಕು ಗೊತ್ತಾಗ್ತಿಲ್ಲ. Thank you so much.
ಇಲ್ಲ, ಆಲ್ಮೋಸ್ಟ್ Four days ಆಯ್ತು ಅನ್ಸುತ್ತಲ್ಲ?
ಹಾಂ, ಫೋರ್ ಡೇಸ್ ಆಗಿತ್ತು.
ಫೋರ್ ಡೇಸ್. ನಾನು ಲಾಸ್ಟ್ ರೀಸೆಂಟಾಗಿ ಚೆಕ್ ಮಾಡಿದ್ರೆ ಟ್ವೆಂಟಿ ಸಿಕ್ಸ್ ಏನೋ ಇತ್ತು ಮ್ಯಾಮ್.
ಶಶಿ ನಾನು ನೋಡಿರೋಂಥ ನನ್ನ ಸ್ಟೂಡೆಂಟ್ಸ್ ಆಗಲಿ, ಇಷ್ಟು ವರ್ಷದಲ್ಲೇ ನಾನು ಕ್ಲಾಸ್ ಮಾಡಿದ್ದೀನಿ. ಸೊ ಅದರಲ್ಲಿ ನನಗೆ ಬೆಸ್ಟ್ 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 ಸ್ಟೂಡೆಂಟ್ ಅಂದರೆ ಶಶಿ ಅಂತ. ಸೊ ನಿಜವಾಗ್ಲೂ she is so matured. ಅವ್ರ ಏಜಿಗೆ ತುಂಬಾ ತುಂಬ ಮೆಚ್ಯೂರ್ಡಾಗಿ ಯೋಚನೆ ಮಾಡ್ತಾರೆ ಯಾವುದೇ ಒಂದು ವಿಷಯನ ತೊಗೊಂಡ್ರು ಕೂಡ. She is so matured. ಯಾವ್ದಾದ್ರು ಒಂದು ಏನಾದ್ರು ಯಾರಿಗಾದ್ರೂ ಹರ್ಟ್ ಆಗೋ ಥರ ಮಾತಾಡೋದಾಗಲಿ ಆ ಥರ ಬಿಹೇವಿಯರೇ ಇಲ್ಲ ಅವ್ರ ಹತ್ರ. ಸೊ ನನಗೆ ನನ್ನ ನನ್ನ ಮನಸ್ಸಿಗೆ ಆ್ಯಂಡ್ ನನ್ನ ಫ್ಯಾಮಿಲಿಗೆ ಸಿಕ್ಕಾಪಟ್ಟೆ ಅಟ್ಯಾಚ್ಡ್ ಅಂದರೆ that is Shashi. And ಅವ್ರ ಫ್ಯಾಮಿಲಿನೂ ಅಷ್ಟೇ. ನಾನು ಅವ್ರ ಮದುವೆಗೆಲ್ಲ ನಾನೇ ಮೇಕಪ್ ಮಾಡಿದ್ದು. She is very sweet. ಅವ್ರ ಅಮ್ಮನೂ ಅಷ್ಟೇ. ಅವ್ರ ಮನೆಗೆ ಎಲ್ಲರೂ ಆಲ್ಮೋಸ್ಟು. ಆಮೇಲೆ ಇವ್ರ ಮನೇಲಿ ಅಡುಗೆ ತುಂಬ ಚೆನ್ನಾಗಿ ಮಾಡೋರು. ಅವ್ರು ಏನೋ ಅವ್ರ ಬಾಕ್ಸ್ ಏನಾದ್ರು ತೊಗೊಂಬಂದರೆ ಲೈಕ್ ನಾನು ಜಾಸ್ತಿ ಶೇರಿಂಗ್ ತೊಗೋತಿದ್ದೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಅಡುಗೆ ಎಲ್ಲ ಮಾಡ್ತಾರೆ.
She is one of my best student ಅಂತಲೇ ಹೇಳ್ಬೋದು. ಆ್ಯಂಡ್ ಅವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ನ ನಾನು ಮೆನ್ಷನ್ ಮಾಡಿರ್ತೀನಿ, ಚೆಕ್ಔಟ್ ಮಾಡಿ. ನಿಮ್ಗೆ ಏನಾದ್ರು ಮೇಕಪ್ ಎನ್ಕ್ವೈರೀಸ್ ಇದ್ದರೆ ವೆರಿ ಅಫೋರ್ಡಬಲ್ ಪ್ರೈಸಲ್ಲಿ ಮಾಡಿಕೊಡ್ತಾರೆ, ನೀವು ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಅವರ ಪೇಜ್ನ ಒಂದ್ಸಲಿ ವಿಸಿಟ್ ಮಾಡಿ ನೀವು ಕೂಡ. ನನ್ನ ಕಂಡ್ರೆ ತುಂಬ ಇಷ್ಟಪಡ್ತಾರೆ ಪರ್ಸ್ನಲಿ. ಅವರು ಏನೇ ಒಂದಿದ್ದರೂ ನನ್ನ ಅಪ್ಸ್ ಆ್ಯಂಡ್ ಡೌನ್ಸಲ್ಲಾಗಲಿ ಅಥವಾ ನಾನೇನಾದ್ರು ಲೋ ಆಗಿದ್ದಾಗ every time she used to ask, ಏನಾಯಿತು ಮ್ಯಾಮ್, ಯಾಕೆ ಯಾಕೆ ಡಲ್ ಆಗಿದ್ದೀರಾ, ಎಲ್ಲದನ್ನು ಕೇಳ್ತಾರೆ, ಮೆಸೇಜ್ ಮಾಡಿ ಎಲ್ಲ ವಿಚಾರಿಸ್ಕೋತಾರೆ, ಕಾಲ್ ಮಾಡ್ತಾರೆ ಫ್ರೀ ಆಗಿದ್ದಾಗ. ಸೊ ತುಂಬ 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 thanks Shashi and ಸಿಸ್ಟರ್ಗೆ. ನನಗೆ ಪಾಪ ಮಳೆಲೆಲ್ಲ ನೆನ್ಕೊಂಡು ಬಂದುಬಿಟ್ಟಿದ್ರು, ನಂಗೆ ಒಂಥರ ಆಗೋಯ್ತು ಅವಾಗ ನಿಜವಾಗ್ಲೂ. ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ ಫಾರ್ಟಿ ಕೆಗೆ ಕೇಕ್ ಕಟ್ ಮಾಡಿ. ನಾನೇ ಸೆಲೆಬ್ರೇಟ್ ಮಾಡಿಲ್ಲ ಅದನ್ನು ಆ್ಯಕ್ಚುಲಿ, ನನಗೆ ಒಂಥರ ಅನ್ನಿಸ್ತು ಅವರು ಕೇಕ್ ಕಟ್ ಮಾಡಿಸುವಾಗ, ಅಯ್ಯೋ ನಾನೇ ಸೆಲೆಬ್ರೇಟ್ ಮಾಡಿಲ್ಲ, ನನಗೋಸ್ಕರ ಪಾಪ ಮಳೇಲಿ ನೆನ್ಕೊಂಡು ಬಂದ್ರಲ್ಲ ಅಂತ ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು ನಿಜವಾಗ್ಲೂ. ತುಂಬ ಹೊತ್ತಿರಲಿಲ್ಲ, ಹತ್ರನೇ ಇರೋದ್ರಿಂದ ಮತ್ತೆ ಮತ್ತೆ ಮೀಟ್ ಆಗ್ಬೋದು ಅಂತ ಹೇಳಿಬಿಟ್ಟು ನಾವು ಜಸ್ಟ್ ಬೇಗ ಹೋದ್ರು ಅವತ್ತು.
ಇಬ್ರು ತಿನ್ಸಿ ಮ್ಯಾಮ್, ತಿನ್ಸಿ
ಇರಲಿ
ಇಲ್ಲ ಇಲ್ಲ
ತಿನ್ಸಿ.
ಇರಲಿ ಇರಲಿ, ನಾವು ಯಾವಾಗ ತಿನ್ಕೊಳ್ಳೋದೆ.
ಫೈನ್.
Consumer.
Thank you
Congratulation.
thank you so much, thank you. ಖುಷಿ ಆಯಿತು ಫಾರ್ಟಿ ಕೆ.
ಹ್ಮ್
ಆ ಟೈಮಲ್ಲಿ ನೀವೆಲ್ಲ ಇದ್ದಾಗಿಂದ ನಾನು ವಿಡಿಯೋ ಅಷ್ಟೊಂದೇನು ರೆಗ್ಯುಲರ್ಗೆ ಅಪ್ಲೋಡ್ ಮಾಡ್ತಿರ್ಲಿಲ್ಲ ಅಲ್ಲ,
ಹಾಂ ಹ್ಮ್
ಕ್ಲಾಸು ಇತ್ತು, ಜೊತೆ ಜೊತೆಗೆ ವಿಡಿಯೋನು ಮಾಡ್ಕೊತಾ ಇದ್ದೆ.
ಬೊಂಬೆನೂ ಇಲ್ಲ ಹಚ್ಚಿ.
ಇವಳು ಇದ್ಲು, ಬರೀ ಪ್ರೆಗ್ನೆನ್ಸಿದಷ್ಟೇ ಅಪ್ಲೋಡ್ ಮಾಡ್ತಾ ಇದ್ದೆ, ಬೇರೆ ಯಾವುದು ಅಷ್ಟಾಗಿ ಅಪ್ಲೋಡ್ ಮಾಡ್ತಿರ್ಲಿಲ್ಲ.
ಹ್ಮ್
Thank you so much, ಖುಷಿ ಆಯಿತು.
Welcome.
So yeah, ಎಷ್ಟೊತ್ತಿಗೆ ಬಿಟ್ರಿ ಮನೆ?
Three forty five ಅನ್ಸುತ್ತೆ, half an hour correct ಆಗಿ ತರ್ಟಿ ಒನ್ ಮಿನಿಟ್ಸ್.
ಹ್ಞೂ, ಎಲೆಕ್ಟ್ರಾನಿಕ್ ಸಿಟಿ ತುಂಬ ಏನು ದೂರ ಇಲ್ಲ ಇಲ್ಲಿಂದ.
ಹ್ಮ್ ಹ್ಮ್ ತರ್ಟಿ ಒನ್ ಮಿನಿಟ್ಸು.
ಇದು ನೈಸ್ ರೋಡಿಂದ ಅದೇನು.
ಹಾಂ, ಹತ್ರ ಆಗುತ್ತೆ.
ಹಿಂಗೆ ಬಂದೆ ನಾನು.
ಅದೇ ಅದೇ, ನಾ ಇಲ್ಲಿ ನೈಸ್ ರೋಡ್ ನಮಗೆ ಹತ್ರ, ಕನೆಕ್ಟಿವಿಟಿ ಸಖತ್ತಾಗಿದೆ, ಬರ್ತಾ ಇರಲ್ಲ.
ಹ್ಮ್ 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 ಹ್ಮ್
ಏ ಬಾರ ಈ ಕಡೆ ಮಾಡೋರು ಆಂಟಿ.
ಬುಜ್ಜಿ
ಹ್ಞೂ,
ಆ ಮಾಡು.
ಅವ್ನು ತಿಂತಾನೆ ಕೇಕ್ ಅಂದರೆ. ಅವಳೇ ಇನ್ನೊಂದು ಸ್ವಲ್ಪ ಅಷ್ಟು ಇದಿಲ್ಲ.
ಹ್ಮ್ ಹ್ಮ್
ಹ್ಞೂ,
ಹಲೋ,
ಇನ್ನೊಂದು ಪೀಸ್ ಬೇಕಮ್ಮ?
ಎಲ್ಲಿದ್ರಿ?
ಹಾಂ, ಹಾಂ, ಬಾ ಪ್ರಿಯಾ.
ಹ್ಮ್ ಇಲ್ಲಿ ಹ್ಮ್
ಆ್ಯಕ್ಚುಲಿ ಎಲ್ಲರೂ ಗೊತ್ತಿಲ್ಲ, ಬಟ್ ನಮಗೆ ಮಲ್ನಾಡ್ ಸೈಡ್ ಅವ್ರಿಗೆ ಹಿಂಗಿದ್ರೆ ತುಂಬ ಇಷ್ಟ.
ಹ್ಮ್ ಹಿಂಗೆ ಅದು ಬೆಳಗ್ಗೆಯಿಂದನೇ ಹಿಂಗಿರುತ್ತೆ ಅಲ್ಲೆಲ್ಲ.
ಹ್ಞೂ, ಎವ್ರಿ ಅಲ್ಲಿ ಬಿಸಿಲು ನೋಡೋದು ನಾವು.